ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಅಮೃತಧಾರೆ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಭೂಮಿಕಾ ಮತ್ತು ಆನಂದ್ ಜಯದೇವ್ ಬಗ್ಗೆ ಇದ್ದಂಥ ಸಾಕ್ಷಿನ ಕಲೆಕ್ಟ್ ಮಾಡ್ಕೊಂಬರೋದಕ್ಕೆ ಕೆಂಚನ ಹತ್ರ ಹೋಗಿರ್ತಾರೆ. ಅಲ್ಲಿಂದ ಸಾಕ್ಷಿನ ಕಲೆಕ್ಟ್ ಮಾಡಿಕೊಂಡು ಎಲ್ಲ ಇನ್ಫಾರ್ಮೇಷನ್ನ ತಿಳ್ಕೊಂಡು ಮನೆಗೆ ಬರ್ತಾರೆ. ಜೊತೆಗೆ ಅಪರ್ಣಂಗೂ ಕೂಡ ಫೋನ್ ಮಾಡಿ ಹೇಳ್ತಾರೆ. ಆಗ ಅಪರ್ಣ ಅವರು, ಆನಂದ್ ನೀವು ಕೂಡ ಅಲ್ಲಿಗೆ ಬನ್ನಿ, ನಾನು ಕೂಡ ಅದೇ ಸಮಯಕ್ಕೆ ಗೌತಮ್ ಮನೆಗೆ ಬರ್ತೀನಿ ಅಂತ ಹೇಳ್ತಾರೆ. ಆಗ ಆನಂದ್ ಮತ್ತು ಭೂಮಿಕಾ ಸರಿ ಆಯಿತು ಅಂತ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಅಪರ್ಣನು ಕೂಡ ಅದೇ ಸಮಯಕ್ಕೆ ಬರ್ತಾರೆ. ಮೂರು ಜನನು ಕೂಡ ಒಟ್ಟಿಗೆ ಬರ್ತಾರೆ. ಅಷ್ಟೊತ್ತಿಗೆ ಗೌತಮ್ ಅವರು ಕೂಡ ಹಾಲ್ಗೆ ಬರ್ತಾರೆ. ಆಗ ಗೌತಮ್ ಅವರು ನೋಡಿ, ಅರೆ ಇದೇನೋ ನೀವು ಬರೋದು ಸ್ವಲ್ಪ ಲೇಟ್ ಆಗ್ಬೋದು ಅಂತ ಹೇಳಿದ್ರಿ, ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು ಏನು ಮಾತಾಡದೆ ನಿಂತಿರ್ತಾರೆ. ಅರೆ ಏನಪ್ಪ ನೀನು ಆಫೀಸ್ಗೆ ಬಾರೋ ಅಂತ ಅಂದರೆ ನನಗೇನೋ ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಅಂದೆ, ಇವಾಗ ನೋಡಿದ್ರೆ ಇವ್ರ ಜೊತೆನೆ ಬಂದ್ಬಿಟ್ಟಿದ್ಯಾ, ಮೂರು ಜನನು ಕೂಡ ಒಟ್ಟಿಗೆ ಬಂದಿದ್ದೀರಾ ಅಂತ ಕೇಳ್ತಾರೆ. ಆಗ ಯಾರು ಏನು ಮಾತಾಡ್ದೇನೆ ಸುಮ್ಮನೆ ನಿಂತಿರ್ತಾರೆ. ಆಗ ಗೌತಮ್ ಅವರು, what darling, ಎಲ್ಲರೂ ಒಟ್ಟಿಗೆ ಬಂದಿದ್ದೀರಾ, ಏನು ಸಮಾಚಾರ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ ಕೆಲಸದವ್ರು ಬಂದು, ಸರ್ ಶಕುಂತಲಾ ಮಾಮು ಕರಿತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಸರಿ ಆಯ್ತು ಅಂತ ಹೋಗೋದಿಕ್ಕೆ ಹೋಗ್ತಾರೆ. ಆಗ ಭೂಮಿಕಾ ಸಾರ್ ಸ್ವಲ್ಪ ಹೊತ್ತು ಬಿಟ್ಟು ಬರ್ತಾರೆ ಅಂತ ಹೇಳಿ ಅಂತ ಹೇಳಿ ಗೌತಮ್ ಅವ್ರ ಕೈನ ಇಟ್ಕೊಳ್ತಾರೆ. ಸಾರಿ ಗೌತಮ್ ಅವರೇ, ಬಟ್ ಒಂದು ಇಂಪಾರ್ಟೆಂಟ್ ವಿಷಯನ ನಿಮ್ ಜೊತೆ ಮಾತಾಡ್ಬೇಕು ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಗೆಳೆಯ ಇಂಪಾರ್ಟೆಂಟ್ ವಿಷಯ ಅಷ್ಟೇ ಅಲ್ಲ, ಒಂದು ಸೀರಿಯಸ್ ವಿಷಯನ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ ಗೌತಮ್ ಅವ್ರಿಗೆ ಸ್ವಲ್ಪ ಆಶ್ಚರ್ಯ ಆಗುತ್ತೆ. ಸೀರಿಯಸ್ ವಿಷಯನ ಏನದು ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು, ಗೌತಮ್ ಅವರೇ ನೀವು ಒಂದು ಟೆಂಡರ್ಗೆ ಅಪ್ಲೈ ಮಾಡಿದ್ದೀರಲ್ವಾ, ಅದು ಸಿಕ್ಕೇ ಸಿಗುತ್ತೆ ಅನ್ನೋ ಕಾನ್ಫಿಡೆಂಟಲ್ಲಿ ನೀವು ಇದ್ದೀರಾ, ಆದರೆ ಅದು ಕೈ ತಪ್ಪೋಗುತ್ತೆ ಅಂತ ಹೇಳ್ತಾರೆ. ಅದನ್ನ ಕೇಳಿ ಗೌತಮ್ ಅವ್ರಿಗೆ ಶಾಕ್ ಆಗುತ್ತೆ. ಆಗ ಗೌತಮ್ ಅವರು, ಸಿಗಲ್ವಾ, ಏನು ಹೇಳ್ತಾ ಇದ್ದೀರಾ ಆನಂದ್, ಏನೋ ಇದೆಲ್ಲ ಅಂತ ಕೇಳ್ತಾರೆ. ಆಗ ಆನಂದ್ ಅವರು, ಅದಕ್ಕೆ ಹೇಳ್ತಾ ಇರೋದು ನಿಜ ಗೆಳೆಯ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಗೌತಮ್ ಅವರೇ ನಾನು ಹೇಳ್ತಾ ಇರೋದು ನಿಜನೇ, ಜಯದೇವ್ ಅವರು ಮನೇಲಿಲ್ವಲ್ಲ, ಎಲ್ಲಿಗೆ ಹೋಗಿದ್ದಾರೆ ಅಂತ ನಿಮಗೆ ಗೊತ್ತಾ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು, ಹ್ಞೂ ಗೊತ್ತು, ಯಾವುದೋ ಪ್ರಾಪರ್ಟಿ ವಿಷಯವಾಗಿ ಮೈಸೂರಿಗೆ ಹೋಗಿದ್ದಾನೆ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಗೌತಮ್ ಅವರೇ ಹಂಗಂತ ನಿಮಗೆ ಅವರು ನಂಬಿಸಿ ಹೋಗಿದ್ದಾರೆ, ಅವರು ಅಲ್ಲಿಗೆ ಹೋಗಿಲ್ಲ, ನಮಗೆ ಸಿಗಬೇಕಾಗಿರೋ ಟೆಂಡರು ನಮ್ಗಾಗಬಾರ್ದು ಅಂತ ತಪ್ಸೋದಕ್ಕೆ ಹೋಗಿದ್ದಾರೆ, ನಮ್ಮ ಕಂಪನಿಗೆ ಸಂಬಂಧಪಟ್ಟಂಥ ಕಾನ್ಫಿಡೆನ್ಷಿಯಲ್ ಇನ್ಫಾರ್ಮೇಷನ್ನ ಕಾಂಪಿಟೇಟಿವ್ ಕಂಪನಿಗೆ ಕೊಡೋಕೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಗೌತಮ್ಗಂತೂ ಇನ್ನೂ ಶಾಕ್ ಆಗುತ್ತೆ. ಆಗ ಆನಂದ್ ಅವರು, ಹೌದು ಗೆಳೆಯ, ಅವ್ನು ಮಾಡ್ತಾ ಇರುವ ಈ ನಮಕಾರಂ ಕೆಲಸಕ್ಕೆ ಪ್ರೂಫ್ ಸಿಗಬಾರ್ದು ಅಂತ ಅವ್ನು ಏನು ಮಾಡ್ತಾ ಇದ್ದಾನೆ ಗೊತ್ತಾ ಗೆಳೆಯ, ಈ ಮೇಲ್ ಮುಖಾಂತರನೋ ಫೋನ್ ಮುಖಾಂತರನೋ ಆದರೆ ಸಿಕ್ಕಾಕೊಳ್ತೀನಿ ಅಂತ ಅವನೇ ಡೈರೆಕ್ಟಾಗಿ ಮೀಟ್ ಮಾಡೋದಕ್ಕೆ ಹೋಗಿದ್ದಾನೆ. ನಿನ್ನ ಜೊತೆನಲ್ಲೇ ಇದ್ದು ನಿನ್ನನ್ನು ಮುಗಿಸೋ ಪ್ಲಾನ್ನ ಮಾಡಿದ್ದಾನೆ. ಅವನು ನಿನ್ನ ಹತ್ರ ಹೇಳಿರೋದೇ ಒಂದು, ಅವನ ಉದ್ದೇಶನೇ ಬೇರೆ. ಅವನು ನಿಜವಾಗ್ಲೂ ನಿನ್ನ ತಮ್ಮ ಅಲ್ಲ, ನಿನ್ನ ಪಾಲಿನ ದುಶ್ಮನ್ನು. ಅವನು ಮಾಡಿರೋ ಅಲ್ಕ ಕೆಲಸಗಳು ಒಂದಾ ಎರಡಾ, ಕಂಪ್ನಿನಲ್ಲಿ ಇಪ್ಪತ್ತೆರಡು ಲಕ್ಷ ಫ್ರಾಡ್ ಆಗಿದ್ದು, ಟೆಂಡರು ಮಿಸ್ ಆಗಿದ್ದು, ಆಮೇಲೆ ಅತ್ತಿಗೆನ ಕಿಡ್ನಾಪ್ ಮಾಡಿಸಿದ್ದು, ಅಪೇಕ್ಷಾ ಮತ್ತೆ ಪಾರ್ಥ ಮದುವೆ ಟೈಮಲ್ಲಿ ಇನ್ಸಿಡೆಂಟ್ ಆಯ್ತಲ್ಲ ಅದಕ್ಕೆಲ್ಲ ಅವನೇ ಸೂತ್ರಧಾರಿ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಅಷ್ಟೇ ಅಲ್ಲ, ನಾವು ಕೆಂಚನ್ನ ಹುಡ್ಕೊಂಡು ಗೋಡನ್ಗೆ ಹೋಗಿದ್ವಲ್ಲ, ಅವನು ಮಿಸ್ ಆಗಿದ್ದಾನೆ ಅಂತ ನಾವು ಅಂದ್ಕೊಂಡಿದ್ವಿ, ಅವನು ಮಿಸ್ ಆಗಿರ್ಲಿಲ್ಲ, ಅವನನ್ನ ಕಿಡ್ನಾಪ್ ಮಾಡಿಸಿದ್ದು ಕೂಡ ಜೈದೇವ್ ಅವರೇ ಅಂತ ಹೇಳ್ತಾರೆ. ಆಗ ಅಪರ್ಣ ಅವರು, ಗೌತಮ್ ನಿನಗೆ ಇನ್ನೊಂದು ಶಾಕಿಂಗ್ ವಿಷಯನ ಹೇಳ್ತೀನಿ ಕೇಳು, ಈ ನಿನ್ ಗೆಳೆಯಂಗೆ ಆಕ್ಸಿಡೆಂಟ್ ಮಾಡಿಸಿದ್ದು ಅವನೇ ಅಂತ ಹೇಳ್ತಾರೆ. ಜೈದೇವ್ ಬಗ್ಗೆ ಎಲ್ಲ ವಿಷಯನೂ ಕೇಳಿ ಗೌತಮ್ಗೆ ಶಾಕ್ ಮೇಲೆ ಶಾಕ್ ಆಗ್ತಾನೆ ಇರುತ್ತೆ. ಆಗ ಭೂಮಿಕಾ ಅವರು, ಗೌತಮ್ ಅವರೇ, ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ದು, ಪಶ್ಚಾತ್ತಾಪಟ್ಟಿದ್ದು ಇದೆಲ್ಲ ಡ್ರಾಮಾನೇ. ಪಾಪ ಪುಣ್ಯ ತಪ್ಪು ಸರಿ ನಿಯಮ ನಿಯತ್ತು ಯಾವುದೂ ಇಲ್ಲ ಇವ್ರಿಗೆ, ಯಾವುದು ಕೂಡ ಅಪ್ಲೈ ಆಗೋದು ಇಲ್ಲ ಅವ್ರಿಗೆ. ಅವ್ರಿಗೆ ಏನ್ ಸರಿ ಅನ್ಸುತ್ತೆ, ಅವ್ರಿಗೆ ಏನ್ ಒಳ್ಳೇದ್ ಅನ್ಸುತ್ತೆ ಅದನ್ನೇ ಮಾಡ್ತಾರೆ ಅವರು. ಮನುಷ್ಯತ್ವನೇ ಕಳ್ಕೊಂಡ್ಬಿಟ್ಟಿದ್ದಾರೆ ಅವರು. ಯಾವ ಮಟ್ಟಕ್ಕೆ ಅಂತ ಅಂದ್ರೆ ಆ ದಿಯಾಗೋಸ್ಕರ ಹಾಸ್ಪಿಟ್ಲಲ್ಲಿ ಮಗುನ ಕಳ್ಕೊಂಡು ಪ್ರಜ್ಞೆ ತಪ್ಪಿ ಬಿದ್ದಿರೋ ನಮ್ಮ ಮಲ್ಲಿನ ಕೊಲೆ ಮಾಡೋಕೆ ಪ್ರಯತ್ನ ಪಟ್ಟಿದ್ದಾರೆ ಅವರು ಅಂತ ಹೇಳ್ತಾರೆ. ಅದನ್ನ ಕೇಳಿ ಗೌತಮ್ ಅವ್ರಿಗೆ ಇನ್ನೂ ಶಾಕ್ ಆಗುತ್ತೆ. ಜೈದೇವ್ ಮೇಲೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ನಂತರ ಜೈದೇವ್ ಅವರು ಮೈಸೂರಿಗೆ ಹೋಗಿ ಕೆಲಸ ಮುಗಿಸ್ಕೊಂಡು ಬರ್ತಾರೆ. ಅಷ್ಟೊತ್ತಿಗೆ ಗೌತಮ್ ಅವರು ಜೈದೇವ್ ಮಾಡಿರೋ ಎಲ್ಲ ಕೆಲ್ಸಕ್ಕೂ ಕೂಡ ಯಾವ್ದ್ಯಾವ್ ಸಾಕ್ಷಿ ಬೇಕೋ ಪ್ರತಿಯೊಂದನ್ನು ಕೂಡ ಹುಡುಕಿಟ್ಟಿರ್ತಾರೆ. ಮನೆಯವರೆಲ್ಲರೂ ಕೂಡ ಅಷ್ಟೊತ್ತಿಗೆ ಸೇರಿರ್ತಾರೆ. ಆಗ ಜೈದೇವ್ ಅವರು, ನಾನು ಬಂದೆ ಬ್ರೋ ಅಂತ ಹೇಳ್ತಾರೆ. ಆಗ ಗೌತಮ್ಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಜೈ, ಯಾರೋ ಕಳೆದ ಸತಿ ಟೆಂಡರ್ ಡೀಟೇಲ್ಸ್ನೆಲ್ಲ ಲೀಕ್ ಮಾಡಿದ್ದಾರೆ, ನನಗೆ ಗೊತ್ತಿರೋ ಯಾರೋ ಒಬ್ರು ಪರಿಚಯ ಇರೋರು ಒಂದು ಫೋಟೋನ ಕಳಿಸ್ಕೊಟ್ಟಿದ್ದಾರೆ ನೋಡು ಜೈ ಅಂತ ಜೈದೇವ್ ಫೋಟೋನೇ ತೋರಿಸ್ತಾರೆ. ಅದನ್ನ ನೋಡಿ ಜೈದೇವ್ಗಂತೂ ಫುಲ್ ಶಾಕ್ ಆಗುತ್ತೆ. ಆಗ ಜೈದೇವ್ ಅವರು, ನಾನ್ ಏನು ಮಾಡಿಲ್ಲ ಬ್ರೋ ಅಂತ ಜೋರಾಗಿ ಹೇಳ್ತಾರೆ. ಆಗ ಗೌತಮ್ ಅವರು, stop this drama Jai, enough is enough ಅಂತ ಜೋರಾಗಿ ರೇಗ್ ಬಿಡ್ತಾರೆ. ಆಗ ಶಕುಂತಲಾ ಅವರು, ಗೌತಮ್ ಏನಿದೆಲ್ಲ, ಅವನು ಈ ಮನೆ ಮಗನಾಗಿ ಅವನ್ಗೇನ್ ಕೊರತೆ ಇದೆ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಅಮ್ಮ ಇದನ್ನ ಅವನೇ ಹೇಳ್ಬೇಕು ಅಂತ ಹೇಳ್ತಾರೆ. ನೆಕ್ಸ್ಟು ಜೈದೇವ್ ಮಾಡಿರೋ ತಪ್ಪಿಗೆ ಒಬ್ಬೊಬ್ರು ಕೂಡ ಸಾಕ್ಷಿ ಸಮೇತ ಕರೆಸಿರ್ತಾರೆ. ಆಗ ಗೌತಮ್ ಅವರು, ಇನ್ ಮುಂದೆ ನಿನ್ನ ಆಟ ಏನು ನಡೆಯಲ್ಲ ಅಂತ ಹೇಳಿ ಉಮಾಶಂಕರ್ ಬನ್ನಿ ಅಂತ ಅವ್ರನ್ನ ಒಳಗಡೆ ಕರೀತಾರೆ. ಆಗ ಶಕುಂತಲಾ ಅವರು ಗೌತಮ್ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಅಮ್ಮ ನಿಮ್ಗೆ ಇವ್ನು ಮಾಡದೇ ಇರೋ ತಪ್ಪು ಇನ್ನೂ ಭಾಳ ಇದೆ, ಅದೆಲ್ಲ ನಿಮ್ಗೇನು ಗೊತ್ತಿಲ್ಲ ಅಮ್ಮ. ಮನೆಯಲ್ಲಿ ಬಂಗಾರದಂತ ಹೆಂಡತಿ ಇಟ್ಕೊಂಡು ಹೊರಗಡೆ ಇನ್ನೊಂದು ಹುಡುಗಿ ಜೊತೆ ಅಫೇರ್ ಇಟ್ಕೊಂಡಿದ್ದಾನೆ ಅವನು ಅಂತ ಹೇಳ್ತಾರೆ. ಅದನ್ನ ಕೇಳಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಜೈದೇವ್ ಅಂತೂ ತುಂಬಾನೇ ದಿಗುಲು ಬೀಳ್ತಾ ಇರ್ತಾರೆ. ಜೈದೇವ್ ಮಾಡಿರೋ ತಪ್ಪಿಗೆ ಒಂದೊಂದು ಕೂಡ ಸಾಕ್ಷಿ ಸಮೇತವಾಗಿ ಹೇಳೋದಿಕ್ಕೆ ಒಬ್ಬೊಬ್ರು ಕೂಡ ಕರೆಸಿರ್ತಾರೆ. ಮಲ್ಲಿ ಪ್ರಾಣ ತೆಗೆಯೋಕೆ ಪ್ಲಾನ್ ಮಾಡಿದ ಜೈದೇವ್ ಬಗ್ಗೆ ಹೇಳೋದಿಕ್ಕೆ ನರ್ಸ್ನ ಕೂಡ ಕರೆಸಿರ್ತಾರೆ. ಕೆಂಚನ ಕೂಡ ಬಂದಿರ್ತಾರೆ. ಗೌತಮ್ ಜೈದೇವ್ಗೆ ಚೆನ್ನಾಗಿ ಕ್ಲಾಸ್ ತಗೊಂಡಿರ್ತಾರೆ. ಜೈದೇವ್ಗೆ ಬೆವ್ರನ್ನ ಇಳಿಸ್ತಾ ಇರ್ತಾರೆ. ಜೈದೇವ್ ಒಂದೇ ಸಲ ಎಲ್ಲ ವಿಷಯದಲ್ಲೂ ಕೂಡ ಸಿಕ್ಕಾಕೊಂಡಿದ್ದಾನೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.